ಬೇರೆಯವರು ನಿಮ್ಮ ಮೇಲೆ ಅದೆಂಥ ಅತಿ ಘೋರವಾದ ಮಾಟಮಂತ್ರ ಮಾಡಿರ್ಲಿ, ಕೇವಲ ಒಂದು ನಿಮಿಷದಲ್ಲಿ ಆ ಮಾಟಮಂತ್ರವನ್ನ ನೀವೇ ಮನೇಲಿ ಕಟ್ ಮಾಡಿ ತೆಗಿಬಹುದು. ಮಾಟಮಂತ್ರ ಮಾಡಿದವರು ನಿಮ್ಮ ಪಾದದ ಮೇಲೆ ಬಿದ್ದು ಕ್ಷಮೆ ಬೇಡುವಂತೆ ಮಾಡಬಹುದು. ಈ ಕುತೂಹಲಕಾರಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತಲೂ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಬಿಡಿ, ಆಮೇಲೆ ನೀವು ಮರ್ತ್ ಬಿಡ್ತೀರಾ. ಹಾಗೆ ಈ ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಶ್ರೀರಾಮನ ಆಶೀರ್ವಾದ ನಮ್ಮ ಮೇಲಿದ್ರೆ ಕಷ್ಟಗಳು ಮಂಜಿನಂತೆ ಕರಗಿ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗುತ್ತೆ. ಇತರರ ಏಳಿಗೆ ಬಯಸದೇ ಇರೋರು ದುಷ್ಟಶಕ್ತಿಗಳನ್ನ ಬಳಸ್ಕೊಂಡು ಬೇರೆಯವರ ಮೇಲೆ ಮಾಟಮಂತ್ರ ಪ್ರಯೋಗ ಮಾಡ್ತಾರೆ. ಇದರಿಂದ ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಹಣಕಾಸಿನ ತೊಂದರೆ, ಸಂಬಂಧಗಳಲ್ಲಿ ಅಶಾಂತಿ, ಹೀಗೆ ನಮಗೆ ಅರಿವಿಲ್ಲದಂತೆಯೇ ನಾನಾ ಸಮಸ್ಯೆಗಳು ಮನೆ ಬಾಗಿಲು ದಾಟಿ ಒಳಗ್ ಬಂದಿರುತ್ತವೆ. ಒಬ್ಬ ವ್ಯಕ್ತಿ ಮೇಲೆ ಇಂತಹ ತಂತ್ರಗಳ ಪ್ರಯೋಗವಾದಾಗ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತೆ. ಇದರಿಂದ ನಮ್ಮ ಕೆಲಸದಲ್ಲಿ, ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳನ್ನ ಎದುರಿಸ್ತಾನೆ ಇರಬೇಕಾಗತ್ತೆ. ನಮ್ಮ ಕೆಲಸ ಸರಾಗವಾಗಿ ಸಾಗ್ತಿರುವಾಗ ಕುಟುಂಬದಲ್ಲಿ ಯಾರಿಗಾದ್ರೂ ಹಠಾತ್ ಅನಾರೋಗ್ಯ ಉಂಟಾಗೋದು, ಎಷ್ಟೇ ಔಷಧಿಗಳನ್ನ ತಗೊಂಡ್ರೂ ಕೂಡ ಆರೋಗ್ಯ ಸರಿ ಹೋಗದೆ ಆರ್ಥಿಕ ಸಮಸ್ಯೆ ಉಂಟಾಗೋದು, ಮಾನಸಿಕ ಅಶಾಂತಿ, ಮನೆಯಲ್ಲಿ ನಿರಂತರವಾಗಿ ಇಂತಹ ಸಮಸ್ಯೆಗಳು ಪದೇ ಪದೇ ಉಂಟಾಗೋದನ್ನ ಕಂಡು ಯಾರಾದ್ರೂ ನಿಮಗೆ ವಾಮಾಚಾರ, ಮಾಟಮಂತ್ರ ಮಾಡಿಸಿರಬಹುದು ಅಂತ ಹಿರಿಯರು ಹೇಳೋದನ್ನ ನೀವು ಕೇಳಿರಬಹುದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇದನ್ನ ನಂಬೋದು ಬಹಳನೇ ಕಡಿಮೆ. ಒಂದು ವೇಳೆ ವಾಮಾಚಾರ, ಮಾಟಮಂತ್ರ ಇದ್ರೂ ಕೂಡ ಅದನ್ನ ಮಾಡೋದು, ಮಾಡಿಸೋದು ದೊಡ್ಡ ಅಪರಾಧ, ಹಾಗೆ ಮಹಾಪಾಪನೂ ಕೂಡ. ಇನ್ನೊಬ್ಬರ ಕುಟುಂಬವನ್ನ ಹಾಳು ಮಾಡುವಂತ ದುಷ್ಟತನ ಒಳ್ಳೇದಲ್ಲ. ನಿಮಗೆ ಹಾಗೆ ನಿಮ್ಮ ಪರಿಚಯದವರಿಗೆ ಯಾರಿಗಾದ್ರೂ ವಾಮಾಚಾರ, ಮಾಟಮಂತ್ರಗಳಿಂದ ಕೆಡುಕಾಗ್ತಾ ಇದ್ರೆ ಅದ್ರ ಬಗ್ಗೆ ಬಹಳಷ್ಟು ತಿಳಿದುಕೊಳ್ಳಿ. ನಿಮ್ಮ ಕುತೂಹಲನ ತಣಿಸೋಕೆ ಹೆಚ್ಚೆಚ್ಚು ತಿಳ್ಕೊಳ್ಳೋದ್ರ ಜೊತೆಗೆ ಇಂತಹ ತಂತ್ರಗಳಿಂದ ನಿಮ್ಮನ್ನ ಹಾಗೆ ನಿಮ್ಮ ಕುಟುಂಬವನ್ನ ರಕ್ಷಿಸಿಕೊಳ್ಳೋಕೆ ಇರೋ ಕೆಲವು ಉಪಾಯಗಳ ಬಗ್ಗೆ ತಿಳ್ಕೊಳ್ಳೋದು ಬಹಳ ಒಳ್ಳೇದು. ಈಗಾಗ್ಲೇ ಹೇಳ್ದಂತೆ ಕೆಲವರು ಈ ಮಾಟ ಮಂತ್ರ, ವಶೀಕರಣಗಳನ್ನ ನಂಬೋದಿಲ್ಲ. ಆದ್ರೆ ಇವತ್ತಿಗೂ ಪ್ರಪಂಚದ ಹಲವಾರು ಭಾಗಗಳಲ್ಲಿ ವಾಮಾಚಾರದ ಬಗ್ಗೆ ಜನರಲ್ಲಿ ಭಯ ಇದೆ. ಇನ್ನು ಕೆಲವರು ಇವುಗಳಲ್ಲಿ ಅತಿಯಾದ ನಂಬಿಕೆ ಇಟ್ಟಿರ್ತಾರೆ. ಎಲ್ಲವೂ ಅವರವರ ನಂಬಿಕೆಗೆ ಬಿಟ್ಟದ್ದು. ಆದ್ರೆ ನೆನಪಿರಬೇಕಾದ ವಿಷಯ ಏನು ಅಂದ್ರೆ, ಒಂದು ವೇಳೆ ಮನೆ ಮುಂದೆ ನಿಂಬೆಕಾಯಿ, ಕುಂಕುಮ, ಕುಂಬಳಕಾಯಿ ಇದ್ರೆ ಇದೆಲ್ಲ ಖಂಡಿತ ಮಾಟದ ಸಂಕೇತ. ನಿಮ್ಮ ಮನೆ ಮುಂದೆ ನಿಂಬೆಕಾಯಿ, ಕುಂಕುಮ, ಕುಂಬಳಕಾಯಿ, ಮೊಟ್ಟೆನ ಯಾರಾದ್ರೂ ಇಟ್ಟು ಹೋದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯವರಿಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತಾನೆ ಅರ್ಥ.
ಮಾಟ ಮಂತ್ರ ನಿಮ್ಮ ಮೇಲೆ ಪ್ರಯೋಗವಾಗಿರೋದ್ರ ಸೂಚನೆಗಳೇನು ಅಂದ್ರೆ, ಮನೆಯವರೊಂದಿಗೆ ಆಗಾಗ ಜಗಳವಾಗೋದು, ಸುಮ್ ಸುಮ್ನೆ ಎಲ್ರ ಮೇಲೂ ಅತಿಯಾಗಿ ಕೋಪ ಮಾಡ್ಕೊಳ್ಳೋದು, ಇವೆಲ್ಲ ಮಾಟದ ಸೂಚನೆಗಳು. ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ಗಾಬರಿಗೊಳ್ಳೋದು, ಕೆಟ್ಟ ಕನಸುಗಳು ಬೀಳೋದು ಸಾಮಾನ್ಯವಾಗಿರುತ್ತೆ. ವ್ಯವಹಾರದಲ್ಲಿ ದಿಢೀರನೆ ನಷ್ಟ ಆಗೋದು, ಪದೇ ಪದೇ ಮನೇಲಿರೋ ಎಲ್ರಿಗೂ ಅನಾರೋಗ್ಯದ ಸಮಸ್ಯೆ ಕಾಣುತ್ತೆ. ಪದೇ ಪದೇ ಒಂದೇ ರೀತಿಯ ಯೋಚನೆಯಲ್ಲಿ ಮುಳುಗಿರೋದು, ಏನೋ ಯೋಚಿಸದೆ ಯಾವುದೋ ಅಪರಿಚಿತ ವ್ಯಕ್ತಿಯ ಮೇಲೆ ವಿಶ್ವಾಸ ಇಡೋದು, ಹೆದರಿಕೆ ಆಗುವಂತಹ ಕನಸು ಪದೇ ಪದೇ ಬೀಳ್ತಾನೆ ಇರುತ್ತೆ. ಅಸಂಬದ್ಧವಾಗಿ ಮಾತಾಡೋದು, ಸುಮ್ ಸುಮ್ನೆ ನಗೋದು, ಒಬ್ಬ ವ್ಯಕ್ತಿಯ ಬಗ್ಗೆನೇ ಯಾವಾಗ್ಲೂ ಯೋಚನೆ ಮಾಡ್ತಾ ಇರೋದು, ಮಾನಸಿಕವಾಗಿ ಅಸ್ಥಿರವಾಗಿರೋದು ಕಂಡುಬರುತ್ತೆ. ಈ ರೀತಿಯ ಮಾಟ ಮಂತ್ರ ವಶೀಕರಣ ಆಗಿದ್ರೆ ನಾವು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಮಾಟ ಮಂತ್ರ ಏನಿದ್ರೂ ಜೊತೆಲಿದ್ದವರೇ ಮಾಡಿಸೋದಕ್ಕೆ ಸಾಧ್ಯ. ಹಾಗಾಗಿ ಜೊತೆಲಿರೋರ್ ಬಗ್ಗೆ ಸಾಕಷ್ಟು ಎಚ್ಚರಿಕೆಯಿಂದ ಇರೋದು ತುಂಬಾ ಒಳ್ಳೇದು. ಬೇರೆಯವರ ಮನೆಯಲ್ಲಿ ತಿನ್ನೋದನ್ನ ಕುಡಿಯೋದನ್ನ ಬಿಟ್ಟುಬಿಡಿ. ಮನೆ ಹತ್ರ ನಿಂಬೆಹಣ್ಣು, ಕುಂಕುಮ, ಹಳದಿ ಇವೆಲ್ಲ ಇದ್ರೆ ಮೊದ್ಲಿಗೆ ಅದರ ಮೇಲೆ ಸಗಣಿ ನೀರು ಚಿಮುಕಿಸಿ ನಂತರ ಅದನ್ನೆಲ್ಲ ನದಿಯಲ್ಲಿ ವಿಸರ್ಜಿಸಬೇಕು. ಮನೆಯಲ್ಲಿ ಬೆಕ್ಕು ಅಥವಾ ನಾಯಿಯನ್ನ ಸಾಕೋದು ಬಹಳ ಒಳ್ಳೇದು. ಇದರಿಂದ ಮಾಟದ ಪ್ರಭಾವ ನಿಮ್ಮ ಮೇಲೆ ಆಗೋದಕ್ಕಿಂತ ಮುನ್ನ ಅವುಗಳ ಮೇಲೆ ಪರಿಣಾಮ ಬೀರುತ್ತೆ. ಎಷ್ಟೋ ಜನರ ಮನೆಗಳಲ್ಲಿ ನಾವು ನೋಡಿರ್ತೀವಿ, ಕಪ್ಪು ನಾಯಿಯನ್ನ, ಕಪ್ಪು ಮೀನುಗಳನ್ನ ಸಾಕಿರ್ತಾರೆ. ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳಿದ್ರೆ ಮೊದಲು ಪ್ರಾಣಿ ಪಕ್ಷಿಗಳಿಗೆ, ನಾಯಿಗಳಿಗೆ ಮಾಟದ ಪ್ರಭಾವ ಬೀರುತ್ತೆ. ವಿಘ್ನ ನಿವಾರಕ ಗಣೇಶನನ್ನ ನಂಬಿದ್ರೆ ಯಾವ ಮಾಟವೂ ನಿಮ್ಮ ಹತ್ರ ಸುಳಿಯೋದಿಲ್ಲ. ದಿನನಿತ್ಯ ಗಣೇಶನ ದೇವಾಲಯಕ್ಕೆ ಹೋಗಿ ಕೆಂಪು ದಾಸವಾಳ ಸಮರ್ಪಿಸಬೇಕು. ಮನೆಯಲ್ಲಿರೋ ದುಷ್ಟಶಕ್ತಿಗಳನ್ನ ಹೊರಹಾಕೋಕೆ ಉಪ್ಪು ಸಹಕಾರಿ. ಮನೆಯನ್ನು ಉಪ್ಪು ಬೆರೆಸಿದ ನೀರಿನಿಂದ ಸ್ವಚ್ಛಗೊಳಿಸಿದ್ರೆ ದುಷ್ಟಶಕ್ತಿಗಳು ನಾಶವಾಗುತ್ತವೆ. ಅದೇ ರೀತಿ ನೀವು ಸ್ನಾನ ಮಾಡೋ ನೀರಿಗೆ ಉಪ್ಪು ಬೆರೆಸಿ ಸ್ನಾನ ಮಾಡಿದ್ರೆ ಬಹಳ ಉತ್ತಮ. ಇದರಿಂದ ನಿಮ್ಮ ಮೇಲೆ ಮಾಟವಾಗಿದ್ರೆ ಅದರ ಪರಿಣಾಮ ತಗ್ಗುತ್ತೆ. ಇನ್ನು ಕೆಲವರಿಗಂತೂ ತೀವ್ರ ಪ್ರಮಾಣದ ತಂತ್ರ ಪ್ರಯೋಗವಾಗಿರುತ್ತೆ. ಇಂತಹ ಮಾಟ ಮಂತ್ರ ವಶೀಕರಣ ಸಮಸ್ಯೆಗಳನ್ನ ನಿವಾರಿಸಿಕೊಳ್ಳೋಕೆ ಕೆಲವೊಂದು ಉಪಾಯಗಳನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಬಿಳಿ ಎಕ್ಕದ ಗಿಡ ಎಲ್ರಿಗೂ ಚಿರಪರಿಚಿತವಾಗಿರುವಂತಹ ಗಿಡವಾಗಿದ್ದು, ಇದು ಹಲವು ವಿಶೇಷತೆಯ ಗುಣಗಳನ್ನ ಹೊಂದಿದೆ. ಜ್ಯೋತಿಷ್ಯ ಪಂಡಿತರು ಹೇಳುವ ಪ್ರಕಾರ ಮನೆಯ ಮುಂದೆ ಬಿಳಿ ಎಕ್ಕದ ಗಿಡ ಇದ್ರೆ ಮನೆಯ ಮೇಲೆ ಕೆಟ್ಟ ದೃಷ್ಟಿಯನ್ನ ನಿವಾರಿಸೋ ಜೊತೆಗೆ ಮನೆಯ ವಾಸ್ತುದೋಷಕ್ಕೆ ಕಡಿವಾಣ ಹಾಕತ್ತೆ. ಯಾವುದೇ ಮಾಟ ಮಂತ್ರ ವಾಮಾಚಾರ ಪ್ರಭಾವ ಬೀರದಂತೆ ನಿಯಂತ್ರಿಸುತ್ತೆ. ಬಿಳಿ ಎಕ್ಕದ ಹೂವನ್ನ ಮನೆಯ ಬಾಗಿಲಿಗೆ ಅಥವಾ ದೇವರ ಮನೆ ಬಾಗಿಲಿಗೆ ತೋರಣ ಕಟ್ಟಿದ್ರೆ ವಾಸ್ತುದೋಷ ನಿವಾರಣೆಯಾಗುತ್ತೆ.
ಅದೇ ರೀತಿ ಬಿಳಿ ಎಕ್ಕದ ಗಿಡದ ಬೇರನ್ನ ಈ ಮಾಟಮಂತ್ರ ಪೀಡಿತ ವ್ಯಕ್ತಿಯ ಕುತ್ತಿಗೆಗೆ ಕಟ್ಟಿದ್ರೆ ಆ ತಂತ್ರ ಮಂತ್ರಗಳಿಂದ ಅವನಿಗೆ ತಾತ್ಕಾಲಿಕ ಉಪಶಮನ ಸಿಗುತ್ತೆ. ಇನ್ನೊಂದು ಪರಿಣಾಮಕಾರಿಯಾದಂತಹ ಉಪಾಯ ಅಂದ್ರೆ ಶನಿವಾರದ ದಿವಸ ಲೋಬಾನ, ಗಂಧಕ, ಸಾಸಿವೆ ಹಾಗೂ ಕಪ್ಪು ಮೆಣಸು ಅಂದ್ರೆ ಕಾಳು ಮೆಣಸು ತಗೊಂಡು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಭಗವಾನ್ ಹನುಮಂತನಿಗೆ ಏಳು ಸಲ ದೃಷ್ಟಿ ತೆಗೆದು ಮಾಟಮಂತ್ರ ಪೀಡಿತ ವ್ಯಕ್ತಿಯ ಜೇಬಿನಲ್ಲಿ ಸ್ವಲ್ಪ ದಿನ ಇಡಬೇಕು. ನಂತರ ಅದನ್ನ ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಹಸುವಿನ ಸಗಣಿ ಇರುತ್ತಲ್ವಾ ಒಣಗಿರೋದು, ಅದ್ರ ಮೇಲಿಟ್ಟು ಸುಟ್ಟು ಹಾಕ್ಬಿಡಿ. ಇದರಿಂದ ವ್ಯಕ್ತಿಯ ಮೇಲೆ ಆಗಿರೋ ತಂತ್ರಮಂತ್ರ ಪ್ರಯೋಗ ನಾಶವಾಗುತ್ತೆ. ಈಗ ನಾವು ಹೇಳೋ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಶೀಘ್ರವಾಗಿ ಮಾಟಮಂತ್ರದ ವಿರುದ್ಧ ಉತ್ತಮ ಫಲಿತಾಂಶ ನಿಮಗೆ ದೊರೆಯುತ್ತೆ. ಮಣ್ಣು ಹಾಗೂ ಲವಂಗದಿಂದ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನ ಶುಕ್ರವಾರ ಅಥವಾ ಗುರುವಾರ ಸಾಯಂಕಾಲ ಮಾಡ್ಕೊಳ್ಬೇಕು. ಲವಂಗಕ್ಕೆ ಅದ್ಭುತವಾದ ಶಕ್ತಿ ಇದ್ದು ಮನಸ್ಸಿನಲ್ಲಿರೋ ಬಾಧೆ ಗೊಂದಲಗಳನ್ನ ನಿವಾರಣೆ ಮಾಡುತ್ತೆ. ಮೊದಲಿಗೆ ಒಂದು ಹಾಳೆನ ತಗೊಂಡು ಅದರಲ್ಲಿ ಮಣ್ಣು ಹಾಕಿ ಅದರಲ್ಲಿ ಲವಂಗನ ಹಾಕಿ ಪೊಟ್ಟಣ ಕಟ್ಟಬೇಕು. ನಿಮಗೆ ಮನೆಯ ಸದಸ್ಯರಲ್ಲಿ ಯಾರಿಗಾದ್ರೂ ಮಾಟ ಮಂತ್ರ ವಾಮಾಚಾರ ಪ್ರಯೋಗವಾಗಿದೆ ಅಥವಾ ನಿಮ್ಮ ಮೇಲೆ ಆಗಿದೆ ಅನ್ನೋ ಅನುಮಾನ ಇದ್ರೆ ಗುರುವಾರ ಅಥವಾ ಶುಕ್ರವಾರ ಸಂಜೆ ಈ ಪೊಟ್ಟಣವನ್ನ ನಿಮ್ಮ ತಲೆಯಿಂದ ಕಾಲಿನವರೆಗೂ ನಿವಾಳಿಸಿ ನೀವು ಮಲಗುವ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ಆ ದಿನ ರಾತ್ರಿ ನಿಮಗೆ ಹೊಸ ಬಟ್ಟೆ ಉಟ್ಕೊಂಡು ಕನಸಿನಲ್ಲಿ ಸ್ತ್ರೀ ಅಥವಾ ಪುರುಷರು ಬಂದ್ರೆ ಅಥವಾ ದುಷ್ಟಶಕ್ತಿಗಳು ಬಂದ್ರೆ ಅಥವಾ ಬಟ್ಟೆಗಳು ಬಂದ್ರೆ ಅಥವಾ ನಿಮ್ಮ ನಿದ್ದೆಯನ್ನ ಹಾಳು ಮಾಡುವಂತ ಕನಸನ್ನ ಕಂಡ್ರೆ ಅಥವಾ ಮಲಗಿದಾಗ ನಿಮಗೆ ಭಯ ಆಗುವಂತ ಘಟನೆಗಳಾದ್ರೆ ಖಂಡಿತವಾಗಿಯೂ ನಿಮ್ಮ ಮೇಲೆ ಈ ರೀತಿ ಮಾಟಮಂತ್ರ ವಾಮಾಚಾರ ಪ್ರಯೋಗವಾಗಿದೆ ಅಂತಾನೆ ಅರ್ಥ. ನಂತರ ಮಾರನೇ ದಿನ ಎದ್ದು ಪೊಟ್ಟಣವನ್ನ ತಗೊಂಡು ಕೆಳಗಿನಿಂದ ಮೇಲಿನವರೆಗೂ ಮೂರು ಬಾರಿ ದೃಷ್ಟಿಯನ್ನ ತೆಗೆದು ನಾಲ್ಕು ರಸ್ತೆಗಳು ಸೇರುವ ಸ್ಥಳದಲ್ಲಿ ಇದನ್ನ ಎಸಿಬೇಕು. ನಂತರ ತಿರುಗಿ ನೋಡದೆ ಮನೆಗೆ ಹಿಂತಿರುಗಿ ಬರಬೇಕು. ಮಾರ್ಗ ಮಧ್ಯದಲ್ಲಿ ಯಾರ ಜೊತೆಗೂ ಮಾತಾಡಬಾರ್ದು. ಮನೆಗ್ ಬಂದು ಕೈಕಾಲು ತೊಳ್ಕೊಂಡು ಒಳಗ್ ಹೋಗ್ಬೇಕು. ಒಂದ್ ವೇಳೆ ನೀವು ಯಾರ ಜೊತೆಗಾದ್ರೂ ಮಾತಾಡಿದ್ರೆ ಖಂಡಿತವಾಗಿಯೂ ಈ ಪ್ರಯೋಗದ ಫಲ ನಿಮಗೆ ದೊರೆಯೋದಿಲ್ಲ. ಈ ಮಾಟಮಂತ್ರ ಪ್ರಯೋಗಗಳಿಂದ ಬಚಾವಾಗೋಕೆ ಕಾಲಭೈರವನಿಗೆ ಸಂಬಂಧಪಟ್ಟ ವಸ್ತುವೊಂದನ್ನ ಅಮಾವಾಸ್ಯೆಯ ದಿನ ತಂದು ಮನೆಯಲ್ಲಿರಿಸಬೇಕು. ಕಪ್ಪು ಅರಿಶಿನದ ಕೊಂಬನ್ನ ಅಮಾವಾಸ್ಯೆಯ ದಿನ ಮನೆಯಲ್ಲಿ ತಂದಿರಿಸಿ ಪೂಜೆ ಮಾಡಬೇಕು. ಮಾಟಮಂತ್ರಗಳನ್ನ ದೂರ ಮಾಡಿ ದುಷ್ಟಶಕ್ತಿಗಳನ್ನ, ನಕಾರಾತ್ಮಕ ಶಕ್ತಿಗಳನ್ನ ಹೊಡೆದೋಡಿಸುವ ಶಕ್ತಿ ತಾಯಿ ಚಾಮುಂಡೇಶ್ವರಿಗಿದೆ. ಹಾಗಾಗಿ ಚಾಮುಂಡೇಶ್ವರಿಯ ಫೋಟೋ ಮುಂದೆ ಈ ಕೊಂಬನ್ನ ಇಟ್ಟು ಪೂಜೆ ಮಾಡಬೇಕು. ಪೂಜೆಯ ಬಳಿಕ ಕೆಂಪು ವಸ್ತ್ರದಲ್ಲಿ ಈ ಕೊಂಬನ್ನ ಕಟ್ಟಿ ದುಡ್ಡಿಡುವ ಜಾಗದಲ್ಲಿ ಅಥವಾ ಕಪಾಟಿನಲ್ಲಿರಿಸಬೇಕು. ಆದ್ರೆ ಮುಟ್ಟಾದ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಈ ಕೊಂಬನ್ನ ಮುಟ್ಟಬಾರ್ದು. ಅಪ್ಪಿ ತಪ್ಪಿನೂ ಕೂಡ ಈ ಕೊಂಬನ್ನ ಮುಟ್ಟಿದ್ರೆ ಅದರಲ್ಲಿರುವ ಶಕ್ತಿ ಕುಂಠಿತಗೊಳ್ಳುತ್ತೆ. ಆದ್ರಿಂದ ಈ ಕೊಂಬನ್ನ ದೇವರ ಕೋಣೆಯಲ್ಲಿ ಇಡೋದು ಉತ್ತಮ.
ಈ ಕೊಂಬನ್ನ ದೇವರ ಕೋಣೆಯಲ್ಲಿರಿಸಿ ಪ್ರತಿ ಅಮಾವಾಸ್ಯೆಯ ದಿನ ಈ ಕೊಂಬಿಗೆ ಮಡಿಮೈಲಿಗೆಯಿಂದ ಪೂಜೆ ಸಲ್ಲಿಸಬೇಕು. ಅಲ್ಲದೆ ನಿಮಗಿರುವ ನಕಾರಾತ್ಮಕ ಶಕ್ತಿಯ ಕಾಟ, ದುಷ್ಟಶಕ್ತಿಯ ಕಾಟದಿಂದ ಕಾಪಾಡು ಅಂತ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿ. ಆದರೆ ಪೂಜೆ ಮಾಡೋ ದಿನ ಮಾಂಸಾಹಾರ ಸೇವನೆ, ಮದ್ಯ ಸೇವನೆ ಮಾಡಿರಬಾರದು. ವಾಮಾಚಾರ ಪ್ರಯೋಗಕ್ಕೆ ಪರಿಹಾರ ಏನು ಅಂದ್ರೆ ಪ್ರಶ್ನಶಾಸ್ತ್ರ, ಕವಡೆ ಶಾಸ್ತ್ರ ಅಥವಾ ತಾಂಬೂಲ ಶಾಸ್ತ್ರದ ಮೂಲಕ ಕೃತ್ರಿಮ ಪ್ರಯೋಗ ಆಗಿದೆಯಾ ಅನ್ನೋದನ್ನ ತಿಳ್ಕೊಳ್ಬೇಕು. ಆ ನಂತರ ನಿಮ್ಮ ಮೇಲೆ ಆಗಿರೋ ಪ್ರಯೋಗ ಯಾವ ಪ್ರಮಾಣದ್ದು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಚಂಡಿಕಾ ಪಾರಾಯಣ, ದೀಪ ನಮಸ್ಕಾರ ಪೂಜೆ, ಕೇರಳೀಯ ತಂತ್ರ ಹೋಮದ ಮೂಲಕ ಆಕರ್ಷಣ ಉಚ್ಚಾಟನಾ ಸುದರ್ಶನ ಹೋಮ, ಅಘೋರನ ಆರಾಧನೆ, ಹೀಗೆ ನಾನಾ ಬಗೆ ಪರಿಹಾರ ಮಾಡಬೇಕಾಗತ್ತೆ. ಶಾಶ್ವತ ಪರಿಹಾರವಾಗಿ ರಕ್ಷಾ ಹೋಮವನ್ನ ಮಾಡಬೇಕಾಗತ್ತೆ. ಈ ಬಗ್ಗೆ ಜ್ಞಾನ, ಪಾಂಡಿತ್ಯ, ತಿಳುವಳಿಕೆ ಇರೋರ ಬಳಿಯೇ ತೆರಳಿ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳೋದು ಉತ್ತಮ. ಅದೇ ರೀತಿ ಈ ಒಂದು ಮಂತ್ರ ಪ್ರತಿದಿನ ಹೇಳೋದ್ರಿಂದ ಮಾಟ, ಮಂತ್ರ, ಪ್ರೇತ ತೊಂದರೆಗಳು ಮಾಯವಾಗುತ್ತೆ. ಇದು ಯಾವ ಮಂತ್ರ ಅಂದ್ರೆ ದುರ್ಗಾ ಕವಚ ಮಂತ್ರ. ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಹಾಗೂ ಮಾಟ ಮಂತ್ರ ತೊಂದರೆ ಮತ್ತು ಇನ್ನೂ ಕೆಲವು ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳೋಕೆ ಪ್ರತಿನಿತ್ಯ ಈ ಮಂತ್ರವನ್ನ ಕೇಳಬೇಕು. ದುರ್ಗಾ ಕವಚ ಮಂತ್ರ ಪಾರಾಯಣ ಅಥವಾ ಈ ಮಂತ್ರವನ್ನ ಕೇಳೋದು ಒಳ್ಳೆಯದು. ಇದರಿಂದ ನಮ್ಮ ಕುಟುಂಬ ಮತ್ತು ನಮ್ಮ ಪರಿವಾರವನ್ನ ರಕ್ಷಣೆ ಮಾಡೋ ಶಕ್ತಿ ಈ ಮಂತ್ರಕ್ಕಿದೆ. ಬಾಲಗ್ರಹ ದೋಷ, ಮಾಟ ಮಂತ್ರದ ದೋಷ, ಭಯದ ದೋಷ, ಏನಾದ್ರೂ ಪೀಡೆ ಪಿಶಾಚಿಗಳ ದೋಷ, ಇವೆಲ್ಲಾ ತೊಂದರೆಗಳು ಈ ಮಂತ್ರವನ್ನ ಕೇಳೋದು ಅಥವಾ ಬಾಯಿಯಲ್ಲಿ ಹೇಳೋದ್ರಿಂದ ನಿವಾರಣೆಯಾಗುತ್ತೆ. ಮತ್ತು ಪ್ರತಿನಿತ್ಯ ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಮಂತ್ರ ಪಠಣೆ ಮನೆಗೆ ಶುಭ ತರುತ್ತೆ. ಈ ವಿಧವಾಗಿ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಕ್ರಮೇಣವಾಗಿ ನಿಮಗೆ ಇರೋ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಿಮ್ಮ ಶತ್ರುಗಳ ಬಲ ಕಡಿಮೆಯಾಗುತ್ತೆ. ಹಾಗೆ ಮಾಟ ಮಂತ್ರ ವಾಮಾಚಾರದಿಂದ ವಿಮುಕ್ತಿ ಹೊಂದಿ ಸುಖ, ಸಂತೋಷ, ನೆಮ್ಮದಿ ಜೀವನ ನಿಮ್ಮದಾಗುತ್ತೆ. ನೀವು ಮಾಡೋ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ಪ್ರಗತಿ ಕಾಣ್ತೀರಾ. ನೋಡಿದ್ರಲ್ವಾ ವೀಕ್ಷಕರೇ, ಬೇರೆಯವರು ನಿಮ್ಮ ಮೇಲೆ ಅದೆಂಥ ಅತಿ ಘೋರವಾದ ಮಾಟಮಂತ್ರವನ್ನ ಮಾಡಿರ್ಲಿ, ಕೇವಲ ಒಂದು ನಿಮಿಷದಲ್ಲಿ ಆ ಮಾಟ ಮಂತ್ರವನ್ನ ನೀವೇ ಮನೆಯಲ್ಲಿ ಕಟ್ ಮಾಡಿ ತೆಗಿಬಹುದು. ಮಾಟ ಮಂತ್ರ ಮಾಡಿರೋರು ನಿಮ್ಮ ಪಾದದ ಮೇಲೆ ಬಿದ್ದು ಕ್ಷಮೆ ಕೇಳುವಂತೆ ಮಾಡಬಹುದು ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.